ನಮಸ್ತೆ, ನಾನು ನಿಮ್ಮ ಚೈತ್ರಾ ಕುಂದಾಪುರ. ಬಿಗ್ ಬಾಸ್ ಸೀಸನ್ 11ರ ಹೊಸ ಅಧ್ಯಾಯದ ಸ್ಪರ್ಧಿಯಾಗಿ ನಾನು ಮನೆಯೊಳಗೆ ಪ್ರವೇಶ ಪಡಿತೇನೆ. ಒಂದು ಅದ್ಭುತವಾಗಿರೋ ಅನುಭವವನ್ನು ಹೊತ್ತುಕೊಂಡು ನಿನ್ನೆ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದೇನೆ. ಬಹಳಷ್ಟು ಹೊಸ ಅನುಭವಗಳನ್ನು ಕೊಟ್ಟಿರ್ತಕ್ಕಂಥ ಮನೆ ನನಗದು. ಆ ವಿಚಾರವಾಗಿ ನಿಮ್ಮ ಜೊತೆ ಒಂದಷ್ಟು ಅನುಭವಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದೊಂದು ವಿಭಿನ್ನವಾಗಿರುವಂತಹ ಅನುಭವ, ಬದುಕಿನಲ್ಲಿ ಬಹಳ ಕಡಿಮೆ ಜನರಿಗೆ ಸಿಗಬಹುದಾಗಿರುವಂತಹ ಅನುಭವ ಇದು. ಹಾಗಾಗಿ ಇದು ನನಗೆ ಬಹಳ ಖುಷಿ, ಒಂದು ಸಂಭ್ರಮ ಕೊಟ್ಟಿದೆ. ಮೊದಲನೇದಾಗಿ ನಾನು ಅನಿರೀಕ್ಷಿತವಾಗಿ ಸುಮಾರು 2,80,000 ಓಟುಗಳನ್ನು ಪಡ್ಕೊಂಡು ನೇರವಾಗಿ ನರಕಕ್ಕೆ ಹೋಗ್ತೇನೆ. ನರಕದಲ್ಲಿ ನನ್ನ ಬಿಗ್ ಬಾಸ್ ಪ್ರಯಾಣ ಪ್ರಾರಂಭ ಆಗುತ್ತೆ. ಅಲ್ಲಿ ಊಟ, ಹೊಡೆದಾಟ, ಬಹಳ ಕಡಿಮೆ ಮೂಲಭೂತ ಸೌಕರ್ಯಗಳನ್ನ ಇಟ್ಟುಕೊಂಡು ಅಲ್ಲಿ ಆಟವನ್ನು ಪ್ರಾರಂಭ ಮಾಡ್ತೇನೆ. ಅಲ್ಲಿ ಅನ್ನದ ಬೆಲೆ ತಿಳಿಯುತ್ತೆ, ಒಂದಷ್ಟು ಒಗ್ಗಟ್ಟಿನ ಬೆಲೆ ತಿಳಿಯುತ್ತೆ. ಮನೆ ಒಬ್ಬ ಮನುಷ್ಯ ಬದುಕಿನಲ್ಲಿ ಹೇಗೆ ಉಳ್ಕೊಳ್ಬೇಕು, ಸರ್ವೈವ್ ಆಗ್ಬೇಕು ಹೇಗೆ ಅನ್ನೋದ್ರ ಮೂಲಕ ಆ ಬದುಕಿನ ಪಾಠಗಳನ್ನು ಕಲಿತಾ ಕಲಿತಾ ಸ್ವರ್ಗಕ್ಕೆ ಬರ್ತೇನೆ. ಸ್ವರ್ಗದಲ್ಲಿ ಒಂದಷ್ಟು ಹೊಸ ಹೊಸ ಅನುಭವಗಳನ್ನು ತಗೊಳ್ತೇನೆ. ಪೂರ್ತಿ ಬಿಗ್ ಬಾಸ್ ಅನ್ನುವ ಏನು ಅನುಭವ ಇದೆ ಅದ್ರಲ್ಲಿ ನಂದು ಒಂದು ರೀತಿಯಲ್ಲಿ ರೋಲರ್ ಕೋಸ್ಟರ್ ತರ ಏರು ಪೇರುಗಳನ್ನ ಕಾಣ್ತಾ ಬದುಕಿನಲ್ಲಿ ಒಬ್ಬ ಮನುಷ್ಯ ಏನೇನೆಲ್ಲ ಅನುಭವಿಸ್ಬೇಕೋ ಅದೆಲ್ಲವನ್ನು ಕೂಡ ನಾನು ಬಿಗ್ ಬಾಸ್ ಮನೆಯಲ್ಲಿ ಅನುಭವಿಸಿದೆ ಅಂತ ಅನ್ಸುತ್ತೆ. ಮೊಬೈಲ್ ಇರಲಿಲ್ಲ, ದಿನಪತ್ರಿಕೆಗಳಿಲ್ಲ, ನ್ಯೂಸ್ ಚಾನೆಲ್ಗಳಿಲ್ಲ. ಪ್ರತಿನಿತ್ಯದ ಬದುಕಿನ ಏನು ಅನುಭವ ಇತ್ತು, ಪ್ರತಿನಿತ್ಯ ನಾನು ಬದುಕಿನಲ್ಲಿ ಏನೇನು ಮಾಡ್ತಿದ್ದೆ ಅದೆಲ್ಲವನ್ನು ಬಿಟ್ಟು ಅಲ್ಲಿ ಬದುಕಬೇಕಾದಂತಹ ಅನಿವಾರ್ಯತೆ ನನಗೆ ಬರುತ್ತೆ. ಪ್ರತಿನಿತ್ಯ ನಾನು ನ್ಯೂಸ್ ಪೇಪರ್ ಇಲ್ಲದೆ ಬದುಕ್ತಿರ್ಲಿಲ್ಲ. ನನಗೆ ದಿನನಿತ್ಯ ಎದ್ದ ತಕ್ಷಣ ನ್ಯೂಸ್ ಪೇಪರ್ ನೋಡಬೇಕು, ನ್ಯೂಸ್ಗಳನ್ನು ನೋಡಬೇಕಾಗ್ತಿತ್ತು. ನಾನಿದ್ದ ಸಾಮಾಜಿಕ ಕ್ಷೇತ್ರ ಆಗಿದ್ದ ಕಾರಣಕ್ಕೆ ಅದರಲ್ಲಿ ಪ್ರತಿದಿನ ನಾನು ಅಪ್ಡೇಟ್ ಆಗೋದು ಬಹಳ ಮುಖ್ಯ ಆಗಿರ್ತಿತ್ತು. ಅದೊಂದು ರೀತಿಯಲ್ಲಿ ನನಗೆ ಅಟ್ಯಾಚ್ಮೆಂಟ್ ಇತ್ತು. ಪುಸ್ತಕಗಳಿಲ್ಲದೆ ಇದ್ದಿದ್ದು ನನಗೆ ಬಹಳ ಕಷ್ಟ. ನಾನು ಪುಸ್ತಕಗಳನ್ನು ಬಿಟ್ಟು ಇದ್ದಿದ್ದೇ ತುಂಬಾ ಕಡಿಮೆ. ಹಾಗಾಗಿ ನನಗದೆಲ್ಲ ಒಂದು ರೀತಿಯಲ್ಲಿ ವಿಭಿನ್ನ ಮತ್ತು ಸ್ವಲ್ಪ ಕಷ್ಟ ಅನಿಸಿದಂಥದ್ದು. ಮನೆಯ ಪೂಜೆ, ಮನೆಯ ಆಹಾರ ಪದ್ಧತಿ ಇದು ಯಾವುದೂ ಇಲ್ಲದೇನೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ಕೊಳ್ತಾ ಹೊಸ ಹೊಸ ಸವಾಲುಗಳನ್ನು ಎದುರಿಸ್ಕೊಳ್ತಾ ಬಂದೆ. ಎಲ್ಲೋ ಒಂದು ರೀತಿ ಖುಷಿಯಾಗಿದೆ. ತುಂಬಾ ಬದುಕಿನಲ್ಲಿ ಹೊಸ ಹೊಸ ಅನುಭವಗಳನ್ನು ಕೊಟ್ಟಿದೆ. ಮೊಬೈಲ್ ಇಲ್ಲದೆ ಬದುಕ್ತಿದ್ದು, ಸಾಮಾಜಿಕ ಕ್ಷೇತ್ರದಲ್ಲಿರುವ ನನಗೆ ಮೊಬೈಲ್ಗಳೆಲ್ಲ ಇಲ್ಲದೆ ಇರೋದು ಬಹಳ ಕಷ್ಟ. ಇವತ್ತಿನ ಜೀವನದಲ್ಲಿ ಸೋಷಿಯಲ್ ಮೀಡಿಯಾಗಳನ್ನು ಬಿಟ್ಟಿರೋದು ಬಹಳ ಕಷ್ಟ. ಆ ಎಲ್ಲ ಬದುಕುಗಳನ್ನು ನಾನಿಲ್ಲಿ ಅನುಭವಿಸಿದೆ. ಬಹುಶಃ ಯಾರಿಗೇ ಆಗಲಿ ಬಿಗ್ ಬಾಸ್ ಅನ್ನುವಂಥದ್ದೊಂದು ಅನುಭವ ಬಹಳ ಕಡಿಮೆ ಜನರಿಗೆ ಸಿಗುವಂಥದ್ದು. ತುಂಬಾ ಜನ ಇದನ್ನ ಕನಸು ಕಾಣ್ತಾರೆ, ನಾನು ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋ ಕನಸು ಕಾಣ್ತಾರೆ. ಆದ್ರೆ ನಾನು ಬಯಸದೆ ನನಗೊಂದು ಒಳ್ಳೆಯ ಅವಕಾಶವನ್ನು ಭಗವಂತ ಕೊಡ್ತಾನೆ. ನಾನು ಈ ವಿಚಾರವಾಗಿ ಬಹಳ ಅದೃಷ್ಟವಂತೆ ಅಂತ ಅಂದುಕೊಳ್ತೇನೆ. ಎಷ್ಟೋ ಜನ ಕನಸ್ಕೊಂಡ್ರು ಅದಕ್ಕೋಸ್ಕರ ಪ್ರಯತ್ನ ಪಟ್ಟರು ಸಿಗದೇ ಇರುವ ಅವಕಾಶ ನನ್ನಂಥವರಿಗೆ ಹುಡುಕೊಂಡು ಬರುತ್ತೆ ಅಂದಾಗ ಅದರಷ್ಟು ಇನ್ನೊಂದು ಒಳ್ಳೆಯ ಸಂಗತಿ ಇನ್ನೊಂದು ಇರ್ಲಿಕ್ಕಿಲ್ಲ ನನ್ನ ಬದುಕಿನಲ್ಲಿ. ಆದ್ರೂ ಒಂದು ಖುಷಿಯಾಗಿರುವಂಥ ಒಂದು ಒಳ್ಳೆಯ ಸುಖಾಂತ್ಯದ ಬಿಗ್ ಬಾಸ್ ಪ್ರಯಾಣವನ್ನ ಮುಗಿಸ್ಕೊಂಡು ಬಂದೆ ನಾನು. ನನಗದೆಲ್ಲೋ ಒಂದು ರೀತಿಲಿ ಖುಷಿ ಇದೆ. ನಾನು ಅಂದ್ಕೊಳ್ತಿದ್ದೆ ಒಳಗಡೆ ನನಗೆ ಆಟಗಳು ಬರೋದಿಲ್ಲ, ಇಲ್ಲಿ ನಾನು ಹೇಗೆ ಅಡ್ಜಸ್ಟ್ ಆಗ್ತೀನೋ ಏನೋ ಅನ್ನುವಂಥ ಒಂದಷ್ಟು ಗೊಂದಲಗಳನ್ನ ಇಟ್ಕೊಂಡೆ ಮನೆ ಒಳಗಡೆ ಹೋದೋಳು. ಯಾಕಂದ್ರೆ ತುಂಬಾ ವಿಭಿನ್ನ ಪ್ರಪಂಚ ನಂದು. ಸಾಮಾಜಿಕ ಜೀವನ ಅನ್ನುವಂತಹದ್ದು ಎಲ್ಲೋ ಒಂದು ಕಡೆ ಯಾರು ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಇರುವಂತದ್ದೊಂದು ವಿಭಿನ್ನ ಪ್ರಪಂಚದಿಂದ ಬಂದವಳು ನಾನು. ಇಲ್ಲಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಧಾರಾವಾಹಿ, ಸಿನಿಮಾ, ಯಾವ ಪ್ರಪಂಚದ ಬಗ್ಗೆ ತುಂಬಾ ಕುತೂಹಲ ಮತ್ತು ತುಂಬಾ ಪ್ರಶ್ನೆ ಮತ್ತು ತುಂಬಾ ವಿರೋಧಗಳನ್ನ ನಾನು ಮಾಡ್ತಿದ್ನೋ ಅದೇ ಪ್ರಪಂಚದ ಜನರ ಜೊತೆ ಬೆರಿಬೇಕಾದಂತಹ ಅನಿವಾರ್ಯತೆ ಬರುತ್ತೆ. ಮತ್ತು ಒಂದಷ್ಟು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯ ಬಗ್ಗೆ ಇದ್ದಂಥ ತಪ್ಪು ಕಲ್ಪನೆಗಳು ದೂರ ಆಗುತ್ತೆ ನನಗೆ. ಅಲ್ಲಿನ ಜನ ನನ್ನ ಜೊತೆ ಬೆರೀತಾರೆ. ಚೈತ್ರ ಆಗಿ ಒಳಗಡೆ ಹೋಗ್ತೇನೆ, ಬಹುತೇಕರಿಗೆ ನನ್ನ ಪರಿಚಯವೇ ಇರೋದಿಲ್ಲ ಅಲ್ಲಿ. ಚೈತ್ರಕ್ಕಾಗಿಯೇ ನನ್ನನ್ನು ಸ್ವೀಕಾರ ಮಾಡ್ತಾರೆ, ಕಳಿಸಿಕೊಡುವಾಗ ಕೂಡ ಚೈತ್ರಕ್ಕಾಗಿಯೇ ಕಳಿಸ್ಕೊಡ್ತಾರೆ. ಎಲ್ಲೋ ಒಂದು ರೀತಿಯಲ್ಲಿ ಇದು ನನ್ನ ಸಾರ್ಥಕ ಪ್ರಯಾಣ ಅಂತ ನಾನು ಅಂದುಕೊಳ್ತೇನೆ. ಒಬ್ಬ ವ್ಯಕ್ತಿಯ ಬದುಕಿಗೆ ಏಳು ಬೀಳುಗಳು ಹೇಗಿರುತ್ತೆ ಇಡೀ ಮನುಷ್ಯನ ಬದುಕಿನಲ್ಲಿ, ಆ ಏಳು ಬೀಳುಗಳನ್ನೆಲ್ಲ ದಾಟಿಕೊಂಡು ಒಂದು ಸಾರ್ಥಕವಾದಂಥ ಗೆಲುವನ್ನು ಪಡ್ಕೊಂಡು ಹೋಗೋದು ಅಂತಂದ್ರೆ ಈ ರೀತಿಯ ಗೆಲುವು ಅಂತ ನಾನು ಭಾವಿಸ್ತೇನೆ. ಟ್ರೋಫಿ, ಕಪ್ಪುಗಳ ಆಚೆಗೆ ತುಂಬಾ ಜನರ ಮನಸ್ಸನ್ನು ಗೆದ್ದಿರೋದು ಖುಷಿ ಕೊಟ್ಟಿದೆ. ತುಂಬಾ ಪುಟ್ಟ ಮಕ್ಕಳಿಂದ ತುಂಬಾ ವಯಸ್ಸಾಗಿರುವವರ ತನಕನೂ ಕೂಡ ಬಹಳ ಜನರ ಮನಸ್ಸು ಗೆದ್ದಿದ್ದೇನೆ. ಇದೊಂದು ವಿಭಿನ್ನ ಬದುಕಿನ ಅನುಭವ ಮತ್ತು ತುಂಬಾ ಖುಷಿ ಕೊಟ್ಟ ಅನುಭವ. ನಾನು ಅದಕ್ಕೆ ತುಂಬಾ ಧನ್ಯವಾದ ಹೇಳ್ತೇನೆ ಬಿಗ್ ಬಾಸ್ಗೆ. ಆ ಮನೆ, ಆ ಮೈಕುಗಳು, ಬಿಗ್ ಬಾಸ್ ಕೊಡ್ತಿದ್ದ ಅನೌನ್ಸ್ಮೆಂಟು, ನನ್ನ ಜೀವನದಲ್ಲಿ ಯಾರದ್ದಾದ್ರೂ ಮಾತಿಗೆ ತುಂಬಾ ತಲೆದೂಗಿ ಹೇಳಿದ್ದನ್ನು ಕೇಳಿದೀನಿ ಅಂತಂದ್ರೆ ಅದು ಬಿಗ್ ಬಾಸ್ ಮಾತಿಗೆ ಮಾತ್ರ ಅಂತ ಅನ್ಕೊಳ್ತೇನೆ. ಸೊ ಆ ರೀತಿ ಯಾರದ್ದೋ ಒಂದು ಮಾತಿಗೆ ಎದುರಾಡದೆ ತಲೆಬಾಗಿ ಕೇಳುವಂತಹದ್ದು ಬಹುಶಃ ನನ್ನಂತವಳಿಗೆ ಬಹಳ ಕಷ್ಟ ಆಗ್ತಿದ್ದ ಜೀವನ. ಬಟ್ ಅದನ್ನು ಬಹಳ ಇಷ್ಟಪಟ್ಟು ಪಾಲನೆ ಮಾಡಿದ್ದೇನೆ. ಯಾರಿಗಾದ್ರೂ ನಾನು ಹೇಳ್ತೀನಿ, ಈ ತರದೊಂದು ಬಿಗ್ ಬಾಸ್ ಅನ್ನೋ ಅವಕಾಶ ಬಂದಾಗ ಖಂಡಿತವಾಗ್ಲೂ ತಪ್ಪಿಸ್ಕೊಳ್ಬೇಡಿ. ಯಾಕಂದ್ರೆ ಜೀವನದಲ್ಲಿ ಎಲ್ಲರಿಗೂ ಸಿಗೋದಿಲ್ಲ ಈ ತರದೊಂದು ಅವಕಾಶ. ಆಡ್ಕೊಳ್ತಾರೆ, ನಿಮ್ಮಿಂದ ಆಗೋದಿಲ್ಲ ಅನ್ನೋ ಅಪಮಾನಗಳನ್ನ ಮಾಡ್ತಾರೆ, ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾರೆ. ಹಾಗೆಲ್ಲ ಮಾಡಿದವರ ಎದುರುಗಡೆ ಅದೆಲ್ಲವನ್ನ ಸುಳ್ಳು ಅಂತ ಸಾಬೀತು ಮಾಡಿ ನಿಮ್ಮ ಸಾಮರ್ಥ್ಯವನ್ನ ತೋರಿಸಿ ಗೆದ್ದು ಬರೋದಿದೆಯಲ್ಲ, ಅದೇ ನಿಜವಾದ ಗೆಲುವು ಅಂತ ಅಂದುಕೊಳ್ತೇನೆ. ಆ ಗೆಲುವನ್ನೆಲ್ಲ ಪಡ್ಕೊಂಡು ಬಂದಿದ್ದೇನೆ ನಾನು. ಮೊಬೈಲ್ ಇಲ್ಲದೆ, ಮನೆಯವರ ಸಂಪರ್ಕ ಇಲ್ಲದೆ, ಭಾವನಾತ್ಮಕವಾಗಿ ಯಾವುದೇ ಬೆಂಬಲ ಇಲ್ಲದೆ, ನಮ್ಮವರು ಅಂತ ಅನ್ನಿಸಿಕೊಳ್ಳುವವರಿಲ್ಲದೆ, ಸುತ್ತ ಯಾವಾಗಲೂ ನಮ್ಮನ್ನ ಪ್ರಶ್ನೆ ಮಾಡುವ, ಟೀಕೆ ಮಾಡುವ, ತುಳಿಯುವ ವಿರೋಧಿಗಳನ್ನೇ, ಸ್ಪರ್ಧಿಗಳನ್ನೇ ಸುತ್ತ ಇಟ್ಟುಕೊಂಡು ಆಟ ಆಡೋದು ಮತ್ತಲ್ಲಿ ಉಳಿದುಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅಂಥದ್ದೊಂದು ಸವಾಲಿನ ಬದುಕನ್ನ, 105 ದಿನಗಳ ಸಾರ್ಥಕ ಸವಾಲಿನ ಬದುಕನ್ನ ನನಗೆ ಈ ಬಿಗ್ ಬಾಸ್ ಮನೆ ಕೊಟ್ಟಿದೆ.
ಪೂಜೆ, ಧ್ಯಾನ, ಸಾಮಾಜಿಕ ಚಟುವಟಿಕೆಗಳು, ಹೋರಾಟಗಳು, ಪತ್ರಿಕೆ, ಈ ಎಲ್ಲ ಪ್ರಪಂಚದಿಂದ ಹೊರಗಡೆ ಬಂದು ನಿಂತ್ಕೊಂಡು ಇನ್ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಅಂದ್ರೆ ಏನು ಅನ್ನೋದು ಗೊತ್ತೇ ಇಲ್ಲದೆ ಸಹಜವಾಗಿ ಬದುಕೋದು ಕೂಡ ಜನಗಳಿಗೆ ಅದು ಎಂಟರ್ಟೈನ್ಮೆಂಟ್ ಅಂತ ಅನ್ನಿಸುವ ರೀತಿಯಲ್ಲಿ ಬದುಕಿದ್ದು ನನಗೆ ಖುಷಿ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಾನು ಒಂದು ಸಾರ್ಥಕತೆಯನ್ನ ಕಂಡಿದ್ದೇನೆ ಇದರಲ್ಲಿ. ಈ ಹಂತದಲ್ಲಿ ನನಗೆ ಯಾರೆಲ್ಲ ಬೆಂಬಲ ಕೊಟ್ಟಿದ್ದೀರಿ, ಯಾರೆಲ್ಲ ಚೈತ್ರಕ್ಕ ಅನ್ನುವ ಪ್ರೀತಿ ಕೊಟ್ಟಿದ್ದೀರಿ, ಪ್ರತಿ ವಾರವೂ ಕೂಡ ಅಪವಾದ, ಟೀಕೆ, ಟಿಪ್ಪಣಿಗಳಿಂದ ಆಚೆಗೆ ನನ್ನನ್ನು ಪ್ರತಿ ವಾರ ಓಟ್ ಹಾಕಿ ಉಳಿಸ್ಕೊಂಡಿದ್ದೀರಿ, ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ತುಂಬ ಚಿಕ್ಕ ಪದ, ಆದರೆ ನಿಮ್ಮ ಮನೆ ಮಗಳು ಅಂತ ಒಪ್ಕೊಂಡಿದ್ದೀರಿ. ಹಾಗೆ ನನ್ನನ್ನು ಮನೆ ಮಗಳನ್ನಾಗಿಸುವ ಪ್ರಯತ್ನವನ್ನ ಈ ಬಿಗ್ ಬಾಸ್ ವೇದಿಕೆ ಮಾಡಿದೆ. ನನ್ನ ಧ್ವನಿ ಬಹಳ ಜನರಿಗೆ ಕಿರಿಕಿರಿಯಾಗಿದೆ. ಬದುಕಿನಲ್ಲಿ ಯಾವತ್ತೂ ನನ್ನ ಮಾತು ಆಡಬೇಡ ಅಂತ ನನಗೆ ಯಾರೂ ಹೇಳ್ತಿರ್ಲಿಲ್ಲ. ಮಾತುಗಳಿಗಾಗಿ ಚಪ್ಪಾಳೆ ತಗೊಳ್ತಿದ್ದವಳು. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಮಾತುಗಳು ಕಿರಿಕಿರಿ ಅನ್ನಿಸ್ತು. ಅದಕ್ಕೋಸ್ಕರ ಟೀಕೆ ಟಿಪ್ಪಣಿಗಳನ್ನ ಕೇಳಿದೆ. ಅದರದ್ದೆಲ್ಲವೂ ಕೂಡ ಜನಕ್ಕಿಷ್ಟ ಆಗಿತ್ತು. ಯಾವಾಗ ಮಾತು ನಿಲ್ಸದ್ನೋ ಆವಾಗಲೇ ನಾನು ಹೊರಗಡೆ ಬಂದಿದ್ದು ಅನ್ನೋದು ನನಗೆ ಆಮೇಲೆ ಅರ್ಥ ಆಯಿತು. ಹಾಗೆ ನನಗೆ ಬಹಳ ಇಷ್ಟ ಆಗಬೇಕಾಗಿದ್ದ ಜನಗಳಿಗೆ ಆ ಇಷ್ಟ ಆಗುವ ಪ್ರಯತ್ನದಲ್ಲಿ ಗೆದ್ದಿದ್ದೇನೆ ಅಂತ ಭಾವಿಸ್ತೇನೆ. ಅದರಿಂದ ಆಚೆಗೆ ನನ್ನ ತಪ್ಪು ಒಪ್ಪುಗಳನ್ನ ಕನ್ನಡಿಗರ ಮಡಿಲಿಗೆ ಹಾಕುತ್ತೇನೆ. ಇಷ್ಟು ದಿನ ನನ್ನನ್ನು ಪ್ರೀತಿಯಿಂದ ಉಳಿಸ್ಕೊಂಡಿದ್ದೀರಿ, ಪ್ರೀತಿಯಿಂದ ನನ್ನನ್ನು ಸಹಿಸ್ಕೊಂಡಿದ್ದೀರಿ, ನನಗೆಲ್ಲೋ ಒಂದು ಕಡೆ ಒಂದು ವಿಶೇಷವಾಗಿರುವಂಥ ಶಕ್ತಿಯಾಗಿ ನಿಂತಿದ್ರಿ. ಅದಕ್ಕೆ ನಾನು ಚಿರಋಣಿ ಯಾವಾಗಲೂ. ಈ ಕನ್ನಡದ ನೆಲದಲ್ಲಿ ನಾನೇನು ಬದುಕಿದ್ದೇನೆ, ಈ ನೆಲದ, ಈ ನಾಡು ನುಡಿಯ ಕೆಲಸಕ್ಕಾಗಿ ಬದುಕಬೇಕು ಅಂತ ಏನು ಕನಸ್ಕೊಂಡಿದ್ದೇನೆ, ಅದಕ್ಕೆ ಇನ್ನಷ್ಟು ಜಾಸ್ತಿ ಚೈತನ್ಯ ನನಗೆ ಬಿಗ್ ಬಾಸ್ ಮನೆ ಕೊಟ್ಟಿದೆ. ತುಂಬ ಜನ ಪ್ರೀತಿ ಮಾಡಿದ್ದೀರಿ, ನಾನು ಇರ್ತಿದ್ದ ರೀತಿಯನ್ನು ಒಪ್ಕೊಂಡಿದ್ದೀರಿ. ಚೈತ್ರ ಕುಂದಾಪುರ ಒಳಗಡೆ ಇರ್ತಿದ್ದ ಒಂದು ಮಗುವನ್ನ ಪ್ರೀತಿಸಿದ್ದೀರಿ, ಒಂದು ರೌದ್ರ ಸ್ವರೂಪವನ್ನ ಪ್ರೀತಿಸಿದ್ದೀರಿ. ಇಲ್ಲ, ಇದೆಲ್ಲವೂ ನನಗೆ ಇಷ್ಟ ಆಗಿದೆ ಮತ್ತು ಅದನ್ನ ನಾನು ತುಂಬಾ ಪ್ರೀತಿಯಿಂದ ಸ್ವೀಕರಿಸ್ತೇನೆ. ನನ್ನನ್ನು ಅಷ್ಟೇ ಪ್ರೀತಿಯಿಂದ ನೀವು ಸ್ವೀಕರಿಸಿದ್ದೀರಿ, ಅದಕ್ಕೆ ನಾನು ಧನ್ಯವಾದ ಹೇಳ್ತೇನೆ. Thank you, thank you so much.